ಸ್ವತಃ ನಮ್ಮ ರೀತಿಯ ಶ್ರೀರಾಮಚಂದ್ರ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ. ಕೃಷ್ಣ ಅಂದಿರುವಂತಹ ಮಾತು ಈಶ್ವರ ಸರ್ವಭೂತಾನಾಂ ಹೃದಯೇಶೇ ಅರ್ಜುನ ತಿಷ್ಠತಿ. ದೇವರು ಎಲ್ಲಿದ್ದಾನೆ ಕೇಳಿದಾಗ ಮಂದಿರದೊಳಗೆ ಮಾತ್ರ ಇರೋದಲ್ಲ, ಮಂದಿರ ಒಂದು ಪ್ರ ಪ್ರತಿನಿಧಿತ್ವೇನ ಒಂದಿದೆ, ಹಾಗೆ ಅಲ್ಲಿ ಮಾತ್ರ ಇರೋದಲ್ಲ, ಎಲ್ಲರ ಹೃದಯದಲ್ಲೂ ಕೂಡ ಭಗವಂತ ನೆಲೆಸಿದ್ದಾನೆ. ಹಾಗಾಗಿ ನನ್ನೊಳಗೂ ಇದ್ದಾನೆ, ನಿಮ್ಮೊಳಗೂ ಇದ್ದಾನೆ. ಹಾಗಿರುವಾಗ ಸಿದ್ದರಾಮಯ್ಯನೊಳಗೆ ಯಾಕಿಲ್ಲ, ಆಂಜನೇಯನೊಳಗೆ ಯಾಕಿಲ್ಲ, ಎಲ್ಲರೊಳಗೂ ದೇವರಿದ್ದಾನೆ. ಅಲ್ಲಿಯೂ ಕೂಡ ಭಗವಂತನನ್ನು ಕಂಡು ಅವರಿಗೆ ಭಗವಂತನಿಗೆ ತಮ್ಮ ಆ ಭಕ್ತಿಯನ್ನು ಇದನ್ನು ನಿವೇದಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದರೆ ಅದಕ್ಕಿಂತ ಉತ್ತಮವಾದ ದಾರಿ ಬೇರೆ ಇಲ್ಲ. ಅವಶ್ಯವಾಗಿ ಅವರಲ್ಲಿ ಮಾಡಿ.
ಆದರೆ ಅದು ಬಿ ಜೆ ಪಿ ರಾಮ ಮಂದಿರ ಅಂತ ಹೇಳಿದ್ದಾರೆ, ಹಾಗಾಗಿ ಹೌದಾ ಅದು?
ಮೊನ್ನೆ ಮೊನ್ನೆ ಒಂದು ಹೇಳಿಕೆಯನ್ನು ನಾವು ಗಮನಿಸಿದ್ದು, ಅದು ಹೌದಲ್ಲೋ ಗೊತ್ತಿಲ್ಲ. ಸ್ವತಃ ಸಿದ್ದರಾಮಯ್ಯನವರು ಕೂಡ ನಾವು ರಾಮ ಮಂದಿರದ ಪರ ಇದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲ, ಕಾಂಗ್ರೆಸ್ ಪಕ್ಷ ಇರಬಹುದು, ಇದರ ಅನೇಕ ಪಕ್ಷಗಳವರು ನಮಗೆ ಆಹ್ವಾನ ಬಂದಿಲ್ಲ, ನಮಗೆ ಆಹ್ವಾನ ಬಂದಿಲ್ಲ, ಆಹ್ವಾನ ಅಂತ ಅರ್ಥ ಏನು? ಆಹ್ವಾನ ಬಂದರೆ ನಾವು ಬರ್ತೇವೆ. ಹಾಗಾದರೆ ಪ್ರಾಯಶಃ ಕಾಂಗ್ರೆಸ್ಸಿಗರು ಕೂಡ ಪ್ರಾಯಶಃ ಎಲ್ಲ ಬಿ ಜೆ ಪಿಗರಾಗಿಬಿಟ್ರು ಅಂತ ನಾವು ಭಾವಿಸ್ತೇವೆ. ಇಂಥ ಮಾತುಗಳನ್ನು ಕೇಳಿದರೆ ಯಾಕೆ ಹಾಗೆ ಅಂದ್ಕೋಬೇಕು? ಬಿ ಜೆ ಪಿ ಭಾರತ ದೇಶ ನಮ್ಮದಲ್ಲ, ಅದು ಬರೀದೇ ಬಿ ಜೆ ಪಿಗರದ್ದು ಅಂತ ಯಾರಾದರೂ ಹೇಳ್ತಾರಾ? ಇಲ್ಲ ತಾನೇ. ನಾವು ಭಾರತೀಯರೇ, ಅವರು ಭಾರತೀಯರೇ. ಹಾಗಿರುವಾಗ ಎಲ್ಲರದ್ದು ಕೂಡ ಹಾಗೆ. ಈಗ ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣಕ್ಕೆ ದೇಣಿಗೆ ಕೊಟ್ಟವರು ಯಾರು? ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ? ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ? ಹಾಗಿರುವಾಗ ಜಗತ್ತಿನ ಎಲ್ಲರೂ ನೀಡಿದ್ದಾರೆ, ಎಲ್ಲರೂ ನೀಡಿದ್ದಾರೆ, ಕೊಟ್ಟು ನೀಡದೇ ಇದ್ದವರು ಅಪರೂಪ. ಹಾಗಿರುವಾಗ ಇದು ಯಾವುದೊಂದು ಪಕ್ಷದ ಮಂದಿರ ಆಗೋದು ಹೇಗೆ ಸಾಧ್ಯ? ಪಕ್ಷ ದೇಣಿಗೆ ಕೊಟ್ಟ ಕೊಟ್ಟ ಪಕ್ಷ ನೀಡಿದ ದೇಣಿಗೆ ಮೇಲೆ ಮಂದಿರ ಆದದ್ದಲ್ಲ. ಸರ್ಕಾರ ದೇಣಿಗೆ ನೀಡಿತು, ಆ ಸರ್ಕಾರ ಕೊಟ್ಟಿರುವಂತಹ ಆ ದೇಣಿಗೆ ಮೇಲೆ ಈ ಮಂದಿರ ನಿರ್ಮಾಣ ಆಗಿದೆ ಅಲ್ಲ. ಜಗತ್ತಿನಾದ್ಯಂತ ಇರತಕ್ಕಂಥ ಎಲ್ಲ ಭಕ್ತರು ನೀಡಿರತಕ್ಕಂತಹ ದೇಣಿಗೆ ಮೂಲಕ ನಡೀತಾ ಇದೆ. ಹಾಗಿರುವಾಗ ಇಂತಹ ಆರೋಪಗಳಿಗೆ ಯಾವ ಯಾಕಿಂತಹ ಆರೋಪಗಳು ಬರ್ತಾ ಇದ್ದಾವೆ ನಮಗೆ ಅದನ್ನು ಸಮರ್ಥಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ.